ಬೋರ್ವೆಲ್ ಮೋಟಾರ್ ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ. ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. Nagaraja Magadumma, Republic Kannada, Yadgir.
Borewell motor ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ.
ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. Nagaraja Magadumma, Republic Kannada, Yadgir.
Borewell motor ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ. ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ.
ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. ನಾಗರಾಜ ಮಗದುಮ್ಮ, ರಿಪಬ್ಲಿಕ್.
ಬೋರ್ವೆಲ್ ಮೋಟಾರ್ ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ. ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೆಯುತ್ತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರ್ಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. Nagaraja Magadumma, Republic Kannada, Yadgir.
Borewell motor ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ.
ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರಿಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೀತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರಿಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. Nagaraja Magadumma, Republic Kannada, Yadgir.
Borewell motor ಕೂಡ ಕೈಕೊಟ್ಟಿದೆ. ಈಗ ಊರಿನ ಜನರಿಗೆ ಬಾವಿ ನೀರೊಂದೇ ಗತಿಯಾಗಿದೆ. ಬೋರ್ವೆಲ್ ಸರಿ ಮಾಡಿಸದ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ನಳಗಳು ಸಂಪೂರ್ಣವಾಗಿ ಒಣಗಿ ಹೋಗಿವೆ. ಎಷ್ಟು ತಿರುವಿದ್ರೂ ಒಂದೇ ಒಂದು ಹನಿ ನೀರು ಬರ್ತಿಲ್ಲ. ಬೋರ್ವೆಲ್ನಲ್ಲೂ ನೀರಿಲ್ಲ. ಬಾವಿಗಳು ತಳಮುಟ್ಟಿವೆ. ಬೇಸಿಗೆ ಆರಂಭದಲ್ಲೇ ನೀರಿಗೆ ಹಾಹಾಕಾರ. ಯಾದಗಿರಿಯಲ್ಲಿ ಕುಡಿಯುವ ನೀರಿಗೆ ಬರ. ನಿಜ, ಯಾದಗಿರಿಯಲ್ಲಿ ಬೇಸಿಗೆ ಆರಂಭದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗಿಬಿಟ್ಟಿದೆ. ಶಹಾಪುರ ತಾಲೂಕಿನ ದರಿಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗೆ ಪರದಾಡ್ತಿದ್ದಾರೆ. ಕಳೆದ ತಿಂಗಳು ಗ್ರಾಮಕ್ಕೆ ನೀರು ಪೂರೈಕೆ ಆಗುವ ಬೋರ್ವೆಲ್ ಮೋಟಾರ್ ಸುಟ್ಟು ಹೋಗಿದೆ. ಮೋಟಾರ್ ಸುಟ್ಟು ತಿಂಗಳು ಕಳೀತಾ ಬಂದರೂ ಅಧಿಕಾರಿಗಳು ಹೊಸ ಮೋಟಾರ್ನ ಅಳವಡಿಸಿಲ್ಲ. ಪರಿಣಾಮ ಗ್ರಾಮಕ್ಕೆ ಸರಬರಾಜು ಆಗ್ತಾ ಇರುವಂತಹ ನೀರು ಸಂಪೂರ್ಣ ಸ್ಥಗಿತಗೊಂಡಿದೆ. ಕಳೆದ ಒಂದು ತಿಂಗಳುಗಳಿಂದ ದರಿಯಾಪುರ ಗ್ರಾಮದ ಜನರು ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಾರೆ. ಗ್ರಾಮದ ಜನರು ಪಂಚಾಯತ್ ಅಧಿಕಾರಿಗೆ ಮನವಿ ಮಾಡಿದ್ರೂ ಕ್ಯಾರೆ ಅಂತಿಲ್ಲ. ಗ್ರಾಮಕ್ಕೆ ನೀರು ಪೂರೈಕೆ ಆಗದ ಕಾರಣ ಗ್ರಾಮಸ್ಥರು ಬಾವಿ ನೀರನ್ನೇ ಕುಡಿತಾ ಇದ್ದಾರೆ. ಇದರಿಂದ ಮಕ್ಕಳು ಮರಿಗಳು ರೋಗಕ್ಕೆ ತುತ್ತಾಗ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಇಡೀ ಗ್ರಾಮವೇ ನೀರಿಗಾಗಿ ಪರದಾಡ್ತಿರೋದು ಮಾತ್ರ ವಿಪರ್ಯಾಸ. Nagaraja Magadumma, Republic Kannada, Yadgir.